ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಒಂದು ಮಲೆನಾಡು ಗಿಡ್ಡ ದೇಶಿದಾನ ಮನೆಯಲ್ಲಿದ್ದರೆ ನಮ್ಮ ಕೃಷಿ ತೋಟಕ್ಕೆ ಎಷ್ಟೆಲ್ಲ ಉಪಕಾರ ಉಂಟು ಅಂತ ಒಂದು ಸಣ್ಣದಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಂಡು ಬರುವ ಸ್ನೇಹಿತರೆ. ಪ್ರವೀಣ್ ಸರಳಾಯ ಸರ್ ಅವರ ಮನೆಯಲ್ಲಿ ಮನೆಯ ತೋಟದಲ್ಲಿದ್ದೇವೆ. ಚಿಕ್ಕುವಿನ ಗಿಡ, ಸೀತಾಫಲದ ಗಿಡ, ಹೀಗಿನ ಬೇರೆ ಬೇರೆ ಗಿಡಗಳ ವೈಶಿಷ್ಟ್ಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರುವ. ಕೃಷಿಯ ಜೊತೆಗೆ ಒಂದು ದೇಶಿ ದನ ಇರಬೇಕು, ಆಗ ನಮ್ಮ ಕೃಷಿ ತೋಟ ಒಂದು ಔಷಧೀಯ ವನವಾಗಿ ಪರಿವರ್ತನೆ ಆಗ್ತದೆ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಬೇಕಾದಂಥ ಔಷಧೀಯ ಗಿಡಗಳು ನಮ್ಮ ಕೃಷಿ ಕೃಷಿ ತೋಟದಲ್ಲಿ ಸಿಗ್ತದೆ.
ಬಿಳಿ ಮತ್ತೆ ನೀಲಿ ಶಂಖಪುಷ್ಪದ ಬಳ್ಳಿ ಲಿಂಬೆ ಗಿಡಕ್ಕೆ ಹಬ್ಬಿದೆ.
ಹಾಂ, ಅದು
ಅದರ ಕೋಡಿಂದ ಎಷ್ಟು ಇದಾಗ್ತದೆ. ಒಳ್ಳೆ ಔಷಧೀಯ ಗುಣವೂ ಇದೆ ಇದಕ್ಕೆ, ಶಂಖಪುಷ್ಪಕ್ಕೆ.
ಉಂಟಲ್ವ ಅದರಲ್ಲಿ?
ಆಯುರ್ವೇದದಲ್ಲಿ ಭಾರಿ ಮಹತ್ವದ ಔಷಧಿ ಅದು.
ಹೌದು, ಅದು ಬಿಳಿ ಮತ್ತು ನೀಲಿ ಎರಡು ಕಲರ್ ಉಂಟಲ್ಲ
ಎರಡಿದೆ. ಇದೆಲ್ಲವೂ ಅಳಿದೋಗಿದೆ. ಈಗ ನಾವು ರಾಸಾಯನಿಕ ಕೃಷಿ ಮಣ್ಣನ್ನು ನಾಶ ಮಾಡಿರೋದ್ರಿಂದ.
ಮಾಡಿ ಎಲ್ಲ ಹೋಗಿದೆ ಈಗ.
ಹೌದು, ಈಗ ಇದು ಇಡೀ ತೋಟ ಒಂದು ಔಷಧಿ ವನದ ಹಾಗೆ.
ಹೌದು,
ಒಬ್ಬರು ಔಷಧಿ ತಜ್ಞರು ಬಂದರೆ ಸಾಕಷ್ಟು ಔಷಧಿಗಳನ್ನು ಇಲ್ಲಿಂದ
ಸಿಗ್ತದೆ.
ಮಾಡ್ಬೋದು. ಅಂದರೆ ಹಿತ್ತಲ ಗಿಡಗಳೆಲ್ಲ
ಹೌದು, ಅಡಿಕೆ ಬು
ಮನೆ ಮದ್ದು ಈ ಥರದ ತಯಾರಿಗೆ ಅದಕ್ಕೆ ವಿಷ ಇದು ಇರುವುದಿಲ್ಲ, ವಿಷದ ಅಂಶವೂ ಇರುವುದಿಲ್ಲ.
ಮನೆ ಮದ್ದಿಗೆ ಸಾಕಷ್ಟು ಹುಲ್ಲು ಉಂಟು ಇಲ್ಲಿ.
ಅದೇ ಮೊದಲಿನ ಇದು ಅಂದರೆ ಮಣ್ಣಿನ ಫಲವತ್ತತೆಗೆ ಇದೆ ಮಾಪದಂಡ. ಅಂದರೆ ನಿಮಗೆ ವೈವಿಧ್ಯ ಬಂತು ಅಂತಾದರೆ ಅದು ಮಣ್ಣು ಫಲವತ್ತಾಗಿದೆ ಅಂತ. ಮತ್ತು ಪುನಃ ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡಿಸ್ಬೇಕು, ಈ ಥರದ ಅಗತ್ಯ ಇಲ್ಲ.
ಆಗಿದೆ, ಅವಶ್ಯಕತೆ ಇಲ್ಲ.
ದಂಡೆಗೆ ಸ್ಲರಿ, ಮ ಇದಕ್ಕೆ ತಟ್ಟಿಗೆ ಬೂದಿ. ಹೌದು ಹೌದು. ನೋಡಿ, ಇದು ತಟ್ಟಲ್ಲೇ ಬಂದ ಗಿಡ, ನೆಟ್ಟದ್ದಲ್ಲೇ. ನೀವೀಗ ಕಾವೂರಲ್ಲೂ ಸಿಟಿ ವೇಸ್ಟ್ ಹಾಕಿದಾರಲ್ಲ, ಅಲ್ಲೆಲ್ಲ ತರಕಾರಿ ಬಳ್ಳಿ ಹೇಗೆ ಬರ್ತದೆ ಅಂತಿಲ್ಲ.
ಎಷ್ಟು ಬರ್ತದೆ,
ಹೌದು ಹೌದು.
ಒಳ್ಳೇದಾಗ್ತದೆ. ಸ್ವೀಟಾಗಿ ಉಂಟಲ್ಲ ಅದು, ಹುಳಿ ಹುಳಿ ಸ್ವಲ್ಪ.
ಅದನ್ನು ಹೀಗೆ ಹೀಗೆ ತುಂಡು ಮಾಡೋದು.
ಹ್ಮ್ ಹ್ಮ್ ಸ್ವಲ್ಪ ಬರ್ತದೆ
ಹಾಂ, ಈಗ ಅದರಲ್ಲಿ ಹೋಗ್ತದೆ. ಅದು ಸ್ವಲ್ಪ ಬೆಳೆದ ಎಲೆ, ಇದು ಎಳೆ.
ಒಂದು ಸರಿಗೆ ಹೀಗೆ ಕಟ್ಟಿ.
ನಮ್ಮಲ್ಲಿ ಎಷ್ಟು ಇದೆ ಈಗ.
ಅದರಲ್ಲಿ.
ಇದು ಹಲ್ಲು, ನೀವು ಹಲ್ಲು ಉಜ್ಜಬಹುದು ಅದರಲ್ಲಿ.
ಹಾಂ,
ಅಲುಗಾಡುವ ಹಲ್ಲು ಕೂಡ ಗಟ್ಟಿ ಆಗ್ತದೆ ಅದರಲ್ಲಿ.
ಗಟ್ಟಿ ಆಗ್ತದಲ್ಲ.
ಅದರ ಆ ಬಿಳಿ ಹಾಲೇನಿದೆ ಅದನ್ನು ನುಂಗಬಾರ್ದು, ಅದು ವಿಷ.
ಹಾಂ,
ಅದು ಹಲ್ಲು ಉಜ್ಜಲಿಕ್ಕೆ ಬಳಕೆ ಮಾಡ್ಬೋದು.
ವಿಷ ಅಲ್ವಾ? ಹಾಂ
ಅದರ ಬುಡ ಈ ಥರ ತಗೊಂಡು, ಎಲೆಯ ಈ ಬುಡ ಇದೆ ಅಲ್ಲ, ಇದರಲ್ಲಿ ಹೀಗೆ ಹಲ್ಲು ಉಜ್ಜುವುದು.
ಹಾಂ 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 ಹಾಂ
ಹಲ್ಲಿನ ಎಲ್ಲ ಕೀಟ, ಇದು ಹಲ್ಲು ನೋವು ಇದ್ರೆ ಆ ಬಿಳಿ ಹಾಲು ಹಲ್ಲಿಗೆ ಇದಾದ ಕೂಡಲೇ ಎಲ್ಲ ಇದನ್ನು ನಾಶ ಮಾಡ್ತದೆ ಅದು, ಹಲ್ಲಿನ ಕೀಟಗಳನ್ನು.
ಬ್ಯಾಕ್ಟೀರಿಯಾ ಎಲ್ಲ. ಹಾಂ ಹಾಂ, ಹೊಟ್ಟೆಗೆ ಹೋಗ್ಬಾರ್ದು ಅದರ ರಸ.
ಹೊಟ್ಟೆಗೆ ಹೋಗಬಾರ್ದು, ಉಗುಳ್ಬೇಕು ಆಮೇಲೆ.
ಅದೇ ಅದೇ, ಸ್ವಲ್ಪ ಸ್ವಲ್ಪ ಆದರೂ.
ಸ್ವಲ್ಪ ಪ್ರಮಾಣದಲ್ಲಿ ಏನು ಆ ರೀತಿ ವಿಷ ಅಲ್ಲ.
ಹೌದು,
ತೆಂಗಿನ ತೋಟದ ಮಧ್ಯೆ ಅಡಿಕೆ ಮಾಡಿದ್ರು, ಅಡಿಕೆಯೇ ಸರಿ ಬರೋದಿಲ್ಲ, ತೆಂಗು ಸ್ವಲ್ಪ ಎತ್ತರ ಹೋಗಿರೋದ್ರಿಂದ ಪರವಾಗಿಲ್ಲ.
ಹೌದು, ಇಲ್ಲಿ ಎಲ್ಲ ಅಡ್ಡಡ್ಡಾಗಿದೆ.
ಈ ಥರ ಅಡಿಕೆ ಮಾಡುವ ಇದೆ, ಅದು ಉಪಯೋಗ ಇಲ್ಲ.
ಹೌದು, ಸ್ವಲ್ಪ
ಕೆಲವು ಹಣ್ಣಿನ ಗಿಡ ನೆಟ್ಟಿದ್ದೇನೆ, ಹಲಸು, ಅಂಬಟೆ ಆಗಿದೆ ಅದರಲ್ಲಿ. ಒಂದು ಚಿಕ್ಕುವಿನ ಮರ ನೋಡಿ, ಅದು ಅದಕ್ಕೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷಕ್ಕಿಂತ ಜಾಸ್ತಿ ಆಯಿತು, ಮತ್ತಲ್ಲ ನಲವತ್ತು ಅಂತಲೇ ಅಂದ್ಕೊಳ್ಬೋದು.
ಅದಕ್ಕೆಲ್ಲ
ಹಾಂ, ಭಯಂಕರ ಸಿಹಿ ಅದು. ಆದರೆ ಎಲ್ಲ ಬಾವಲಿಗಳೇ ಹೆಚ್ಚು ತಿಂತವೆ. ಹಾಂ, ಅಂದರೆ ಅದು ಒಂದೇ ಮರ ಇರುತ್ತಲ್ಲ, ಯಾವ ಹೊತ್ತಿಗೂ ಆಗ್ತಾ ಇರ್ತದೆ, ಬೀಳ್ತಾ ಇರ್ತದೆ, ಸಿಕ್
ಈಗ ಸಾವಯವ ಸಕ್ಕರೆ ಸಿಗುದು ಬಾರಿ ಕಡಿಮೆ ಅಲ್ಲ?
ಸಿಗ್ತದೆ, ಈಗ ಸಿಗ್ತದೆ.
ಸಿಗ್ತದೆ ಸಾವಯವ
ಕೆ ಜಿಗೆ ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಇದೆ ಅದು. ಇದು ಇದು ಸ್ವಲ್ಪ ದೊಡ್ಡ ಗಾತ್ರದ ಒಳ್ಳೆ ಇದ್ರಾಗಿದೆ.
ಸರ್, ಎರಡು ರೀತಿ ಉಂಟು, ಎರಡು ಮೂರು ರೀತಿ ಉಂಟು.
ಇನ್ನು ಹೊಯ್ಗೆ ಸಣ್ಣ ಇದು ಬರ್ತದೆ, ಇದು ಸ್ವಲ್ಪ ಹೊಯ್ಗೆ ಹಾಗೆ ಕಾಣ್ತದೆ.
ಸಕ್ಕರೆ. ಹೌದು, ಸ್ವಲ್ಪ
ಇದು ಸ್ವಲ್ಪ ದೊಡ್ಡದು, ಇನ್ನೊಂದು ಸಣ್ಣದು ಬರ್ತದೆ, ಮತ್ತೊಂದು ಪುಡಿಯಾಗೆ ಬರ್ತದೆ ಹೀಗೆ.
ಹೌದು, ಅದೇ.
ಇದು ಬೆಲ್ಲ
ಹ್ಞೂ, ಇದು ಬೆಲ್ಲ ಹುಡಿ.
ಇದು ಬೆಲ್ಲದ ಬೆಲ್ಲದ ಹುಡಿ.
ಹ್ಞೂ, ಇದು ಇದಕ್ಕೆ ಚಾಕ್ಕೆ ಇದಕ್ಕೆಲ್ಲ ಹಾಕ್ಲಿಕ್ಕೆ ಆಗ್ತದೆ.
ಕಷಾಯ.
ಹೌದು, ಕಷಾಯಕ್ಕೆ. ಮತ್ತೆ ಇರೋಷನ್ ಸಾವಯವನೇ ಪೂರ ಕೊಂಡ್ರು ಆ ಥರದ ವೈಬ್ರೇಷನ್ ವೈಬ್ರೇಟರ್ ಅದು, ವಿಲಿಯಸ್ ವೈಬ್ರೇಟರ್ ಅದು.
ಇದರಲ್ಲಿ ಪಂಪಲ್ಲಿ ಹಾಂ
ಇದಕ್ಕೆ ರೋಪ್ ಕಟ್ಟಿ ಇದಕ್ಕೆ ಇನ್ನೂ ಇನ್ಸ್ಟ್ರೂಮೆಂಟ್ ಇದೆ, ಅದಕ್ಕೇನು ಕಟ್ತಾರೆ. ಇದು ಎಳೀತದೆ, ಎಳೆಯುದು ಇದು ಇದು ಇದೆ ಅಲ್ಲ.
ಹಾಂ ಪಂಪ್ ಸ್ಟಾರ್ಟ್ ಮಾಡಿದರೆ ವೈಬ್ರೇಟರ್ ಮೂವ್ಮೆಂಟ್ ಆಗ್ತದೆ.
ಹೌದು ಹೌದು, ಹಾಂ ಹೌದು, ಕಂಪ್ರೆಸರ್ ರೀತಿ.
ಹಾಂ ಹಾಂ ಆಚೆ ದುಡ್ಡು ಹತ್ತಿರ ಬರೋದೆಲ್ಲ ಆಗ್ತದೆ.
ಹೌದು ಹೌದು,
ಹಾಂ ಹಾಂ
ಅಲ್ಲ ಅಲ್ಲ, ಸಿಮೆಂಟ್ ಹಾಕಿ ಹೀಗೆ ಕಾಂಕ್ರೀಟ್ ನೆಲಕ್ಕೆ ಹಾಕಿ ಅದರ ಮೇಲೆ ಇಟ್ಟರೆ ಆಯ್ತು ನೀನು.
ಹ್ಞೂ ಹಾಂ
ಅದು ಗಿಡ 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 ಗಿಡ
ಅದು ಇದು ಮಾಡ್ತದೆ ಹೊಡೆದಾಗೆ
ವೈಬ್ರೇಷನ್ಗೆ
ಅಂದ್ರೆ ಸೆಟ್ಟಿಂಗ್ ಆಗ್ಲಿಕ್ಕೆ.
ಸುತ್ತಿಗೆಯಲ್ಲಿ.
ಸೆಟ್ಟಿಂಗ್ ಆಗಲಿಕ್ಕೆ, ನಮ್ಮ ನೆಲ ಗಟ್ಟಿ ಆಗಲಿಕ್ಕೆ.
ಹೌದು ಹೌದು
ನೆಲ
ಈ ನಾವು ಇದರಲ್ಲಿ ಹೊಡಿತೇವಲ್ಲ.
ಹೌದು ಹೌದು, ದಾಮಾಸಲ್ಲಿ ಹೊಡಿತಾರೆ.
ಇದಲ್ಲ, ಮೇಲೆ ಕಾಂಕ್ರೀಟ್ ಹಾಕ್ತಾರಲ್ಲ, ಮೇಲೆ ಕಾಂಕ್ರೀಟ್ ಹಾಕುವ ಈ ಕೋಲಲ್ಲಿ ಕುತ್ತುತ್ತಾರೆ, ಅದರ ಬದಲಿಗೆ ಇದನ್ನು ಇಟ್ಟು ಬಿಡುದು ಸೆಟ್ಟಿಂಗ್ ಮಾಡ್ಲಿಕ್ಕೆ.
ಹಾಂ ಹೌದು, ಹಾಂ ಸೆಟ್ಟಿಂಗ್ ಮಾಡಲಿಕ್ಕೆ.
ಹ್ಮ್, ದಾಮಾಸಲ್ಲಿ ಕೊಡ್ತಾರಲ್ಲ.
ಸಿಮೆಂಟ್ ಮತ್ತೆ ಜಲ್ಲಿ ಒಂದೇ ಲೆ- ಇದಾಗಿ ಹೋಗ್ತಾ
ಹಾಂ ಹಾಂ
ಹೌದು ಹೌದು,
ಇರ್ತದೆ ಅದು.
ಮೊದಲು.
ಕೆಂಪು ಬದನೆ.
ಹ್ಮ್, ಇದು ಕಬ್ಬು ನೋಡಿ, ಇದನ್ನೇ ನನ್ನ ತೋಟದಲ್ಲಿ ಬಂಬಲಾಗಿ ಬಂದಿತ್ತು.
ಇದು ಬಿಳಿ ಹಬ್ಬ ಅಲ್ವಾ?
ಹೌದು, ಇದರಲ್ಲಿ ಈಗ ಭಾರಿ ದಪ್ಪ ಆಗ್ತದೆ ಅಂತಿಲ್ಲ, ಇದು ದನಕ್ಕೋಸ್ಕರ ಈಗಲೂ ಕಡ್ದು ಹಾಕುದು. ಗೋಕೃಪಾಮೃತ ರೀತಿ ಕಲ್ಚರ್ ಮಾಡ್ಲಿಕ್ಕೆ ಅದೇ ಬೇಕಾದ್ದು.
ಇದೇ ಬೇಕಾದಲ್ಲ ಈ ನೆಗಡಿ.
ಹೌದು ಹೌದು
ಓ ಡಬ್ಲ್ಯೂ ಡಿ ಸಿ ಅದೇ ಮಾಡುದಲ್ಲ ಅದೇ.
ಹೌದು, ಎಲ್ಲ ಡಬ್ಲ್ಯೂ ಡಿ ಸಿಯು ದೇಶಿ ದನದ ಸೆಗಣಿಯಿಂದಲೇ ಅವ್ರು ಮಾಡೋದು.
ಡಬ್ಲ್ಯೂ ಡಿ ಸಿ ಇದೆಯೇನಾ?
ಹೌದು, ಹಾ, ಅದನ್ನೇ ಪ
ಹೌದು,
ಅದಿದ್ರೆ ಡಬ್ಲ್ಯೂ ಡಿ ಸಿ ಅಗತ್ಯ ಇಲ್ಲ.
ಯಾವುದು?
ಗೋಕು ಗೋಕೃಪ.
ಸೆಗಣಿ, ದೇಶಿ ದನದ ಸೆಗಣಿ ಇದ್ರೆ
ಹೌದು.
ಹಾಂ,
ಡಿಕಂಪೋಸರ್, ಅದೇ ಡಿಕಂಪೋಸರ್ ಅದು.
ಇದೆಂತ ನೀರಳೆನಾ? ಶರ್ಬತ್, ಪುಟ್ಟ ಮಾಡಿದ ಶರ್ಬತ್. ನೀನು ಮಾಡಿದ ಇದು? ನೀನು ಗೊತ್ತೀಯಾ?
ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.